ಅಂದರೆ ಹಿಂದಿ ಮೈ ಬೋಲು ಅಂತಂದ್ರೆ ನಮಗೇನ, ನನಗೆ ಹಿಂದಿ ಅರ್ಥ ಆಗಲ್ಲ.
ಕರ್ನಾಟಕದಲ್ಲಿ ಕನ್ನಡ ಮಾತಾಡಿ ಎಂದಿದ್ದಕ್ಕೆ ಕಿರಿಕ್ ಮಾಡಿ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ anekal ನ ಸರಸ್ವತಿ ವಿದ್ಯಾಮಂದಿರದ ಸಮೀಪದ ಮಗ್ಗದ ಮನೆಯಲ್ಲಿ ಘಟನೆ ನಡೆದಿದೆ. ರುದ್ರಮ್ಮ ಲೇಔಟ್ನ ವಾಸಿ ಶಿವಲಿಂಗ ಹಲ್ಲೆಗೊಳಗಾದ ವ್ಯಕ್ತಿಯಾಗಿದ್ದಾರೆ. ಯುಪಿ ಹಾಗೂ ಕಾಶಿ ಮೂಲದ ಮೂರು ಮಂದಿಯಿಂದ ಈ ಕೃತ್ಯ ನಡೆದಿದೆ ಎನ್ನಲಾಗ್ತಾ ಇದೆ. ಮನು ಅನ್ಸಾರಿ ಹಾಗೂ ಮತ್ತೊಬ್ಬ ಖದೀಮರಿಂದ ಈ ಕೃತ್ಯ ನಡೆದಿದೆ. ಐವಿ ಕೃಷ್ಣಮೂರ್ತಿ ಎಂಬುವರ ಒಡೆತನದ ಮಗ್ಗದ ಮನೆ ಇದಾಗಿದ್ದು, ಸುಮಾರು 9 ವರ್ಷದಿಂದ ಅಲ್ಲೇ ಕೆಲಸ ಮಾಡುತ್ತಿದ್ದ ಶಿವಲಿಂಗ ಕೆಲ ತಿಂಗಳ ಹಿಂದೆ ಉತ್ತರ ಭಾಗದಿಂದ ಕೆಲಸಕ್ಕೆಂದು ಬಂದಿದ್ದ ಮೂರು ಜನ ಬಂದಾಗಿನಿಂದಲೂ ಭಾಷೆ ವಿಚಾರಕ್ಕೆ ಕಿರಿಕ್ ಮಾಡುತ್ತಲೇ ಇದ್ದ ಮೂರು ಮಂದಿ ಇಂದು ಬೇಕಂತಲೇ ಕಿರಿಕ್ ಮಾಡಿ ಶಿವಲಿಂಗ ತಲೆಗೆ ರಾಡ್ನಿಂದ ಹಲ್ಲೆ ನಡೆಸಿದ್ದಾರೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿರುವ ಶಿವಲಿಂಗ anekal ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಎಲ್ಲೇ ಲೇಟ್ ಆಗಿದೆ? ತಲೆಗೆ ಹೊಡೆದಿದ್ದಾರಾ?
ನೀವು ತೋರಿಸಿ, ನೀವು ತೋರಿಸಿ, ಹೇಳಿ.
ಒಳಗೆ ಐದಾರು ಹೊಲಿಗೆ ಹಾಕಿದ್ದಾರೆ, ಉಪ್ಪು ಇಷ್ಟಾಗಲ ಹಾಕಿದ್ದಾರೆ.
ಎರಡ್ ಸಲ ಇದಾಗಿದೆ ಸರ್, ಇಲ್ಲೊಂದು ಇಲ್ಲೊಂದು ಇದಾಗಿದೆ.
ಅದಕ್ಕೆ ಶರ್ಟ್ ಹಾಕೊಂಡು
ಕಿವಿಗೆಲ್ಲ ಹೊಡೆದವ್ರೆ, ಶರ್ಟ್ ಎಲ್ಲ
ಶರ್ಟ್ ಏನು
ಶರ್ಟು.
ಬಿಡಿ ಬಿಡಿ ಬಿಡಿ, ಅದೇ ಬೇಡ ಬಿಡ್ರಿ, ಅದು ಬೇಡ ಬಿಡ್ರಿ, ಅದು
ಅದು ಫೋಟೋ ಇದೆ ಬಿಡಿ, ಫೋಟೋ ಇದೆ, ಬೇಡ ಬಿಡಿ, ಬೇಡ ಬಿಡಿ.
ಸಾಕು ಸಾಕು. ಹೇಳಿ, ಎಲ್ಲಿ ಕೆಲಸ ಮಾಡ್ತಿದ್ರಿ, ಏನು?
ಐವಿಕ ಕೃಷ್ಣಮೂರ್ತಿ.
ಏನಾಯ್ತು?
ಅಲ್ಲಿ ಕೆಲಸ ಮಾಡ್ತಾ ಇರೋದು. ಅಲ್ಲಿ ಮಗ್ಗದ್ದು ಇದರಲ್ಲಿ ನಾವು ಅವರೆಲ್ಲ ಒಂದು ಪಕ್ಕ ಪಕ್ಕದಲ್ಲೇ ಮಾಡ್ತಾ ಇದ್ದಿದ್ದು. ಆದರೆ ಅಲ್ಲಿ ಅವರು ನಮಗೆ ಹಿಂದಿ ಭಾಷೆ ಬರಲ್ಲ, ಅವ್ರಿಗೆ ನಮ್ಮ ಕನ್ನಡ ಬರಲ್ಲ. ಅದಕ್ಕೆ ಇವಾಗ ಅವ್ರನ್ನ ನೀವು ಏನೇ ಇದು ಮಾಡಿದ್ರು ಏಯ್ ಹಿಂದಿ ಮೈ ಬೋಲು, ಹಿಂದಿ ಮೈ ಬೋಲು ಅಂದ್ಕೊಂಬರ್ತಾರೆ. ನಮ್ಗೆ ಹಿಂದಿ ಬರಲ್ಲ. ಅದಕ್ಕೆ ನಮಗೆ ನೀವು ಕನ್ನಡದ ಕರ್ನಾಟಕದಲ್ಲಿ ಬಂದು ಇಲ್ಲಿ ಇರೋದು, ನೀವು ಕನ್ನಡ ಮಾತಾಡ್ರೋ ಅನ್ನೋದು ತಪ್ಪ. ಆ ಮಾತಕ್ಕೆ ಇಷ್ಟು ಬಂದು ಅವ್ರು ಆವಾಗಿಂದ ಇದು ಮಾಡ್ಕೊಂಬಂದು ಇವತ್ತು ಸ್ಕೆಚ್ ಹಾಕಿ ಇಷ್ಟಾಗಿ ಹೊಡೆದಿರೋದು.
ಎಷ್ಟು ದಿನದಿಂದ ಗಲಾಟೆ ನಡೀತಿತ್ತು ನಿಮಗೂ ಅವ್ರಿಗೆ?
ಇದು ಒಂದು ವಾರದಿಂದ ಇದು ಮಾಡ್ತಾಯಿದ್ರು.
ಹಾಂ,
ಆದರೂ ಅವ್ರಿಗೆ ಈ ಲೋಕಲ್ ಅನ್ನೋರು ಇರಬಾರ್ದು ಅಂದರೆ ಅವ್ರ ಭಾಷೆಲಿ ಅವರು ಬೈತಾ ಇರ್ತಾರೆ, ನಮ್ಗೆ ಅರ್ಥ ಆಗಲ್ಲ.
ಇವತ್ತು ಗಲಾಟೆ ಹೆಂಗೆ ಶುರು ಆಯ್ತು?
ಇವತ್ತು ಈ ಕರೆಂಟ್ ಹೋಗಿತ್ತು, ಹೋಗಿ ನಾನು ಆಚೆಗಡೆಯಿಂದ ಒಳಗಡೆ ಬಂದೆ, ಕಾಲ ಅಡ್ಡ ಇದು ಮಾಡಿದ್ರು. ಸರಿ, ಕಾಲ ಅಡ್ಡ ಏನೋ ಕಾಲ ಅಡ್ಡ ಕೊಡ್ತೀಯಾ ಅಂತಂದ್ಬಿಟ್ಟು ನಾನು ಸುಮ್ಮನೆ ಹಿಂಗೆ ತಳ್ಳಿದ ಅಷ್ಟೇ. ತಳ್ಳಿದ ತಕ್ಷಣ ಮೂವರು ಬಂದು ಅಟ್ಯಾಕ್ ಮಾಡಿ ಹಾಕ್ಬಿಟ್ರು.
ಏನೇನು ಹೊಡೆದ್ರು?
ಮತ್ತು ರಾಡು ಲಾಳಿ
ಹಾಂ ಹಾಂ, ಎಲ್ಲೆಲ್ಲಿ ಏಟಾಗಿದೆ ನಿಮಗೆ?
ನೋಡಿ, ಇಲ್ಲಿ ಇಲ್ಲಿ ಇನ್ನೂ ತುಂಬ ಇದಾಗಿದೆ. ಈ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಏನು ಒಂಥರ ಆಗುತ್ತೆ, ಏನು ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಎಲ್ಲೇ ಲೇಟ್ ಆಗಿದೆ ಅನ್ನೋದು
ಏನು ಹೇಳಿದಾರೆ ಡಾಕ್ಟರ್? ಎಲ್ಲಿಗೆ ಕಳಿಸ್ಬೇಕಂತ ಇದು ಮಾಡ್ತಾರೆ?
ಅವ್ರು ಇವಾಗ ವಿಕ್ಟೋರಿಯಾಗೆ ಹೋಗಿ ಸ್ಕ್ಯಾನಿಂಗ್ ತೋರಿಸ್ಕೊಂಬನ್ರಿ ಅಂತ ಹೇಳಿದ್ದಾರೆ.
ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಆಗಿದೆ ಕಂಪ್ಲೇಂಟ್. ಸ್ಟೇಷನ್ ಒಳಗಡೆ ಅವ್ರು ಇದ್ದಾರೆ.
ಅವ್ರ ಹೆಸರುಗಳೇನು, ಏನೋ ಎಲ್ಲಿಂದ ಬಂದಿದ್ರು, ಅವ್ರ ಹೆಸರುಗಳೇನು ಗೊತ್ತಾ?
ಏನು ರೀ ಅವರು?
ಬಿಡಿ ಬಿಡಿ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಶಿವಲಿಂಗ ರೇ. ಉಮೇಶ್, ಅವ್ರ ಹೆಸ್ರೇನು ರೀ?
ಏನು
ಹೆಸರು ಮನು ಅಂತ.
ಮನು.
ಇನ್ನೊಬ್ನು ಅನ್ಸಾರಿ ಅಂತ ಏನೋ ಇದೆ, ಇನ್ನೊಬ್ಬನ ಹೆಸರು ಗೊತ್ತಿಲ್ಲ ನನಗೆ.
ಇದೆ ಸರ್.
ಏನು
ಲೋಕಲ್ ಅವ್ರನ್ನ ಯಾರನ್ನೂ ತಗೊಂತಾ ಇಲ್ಲ. ಇವಾಗ ಹಿಂದಿ ಕಡೆಯಿಂದ ಯಾರನ್ನೂ ಇಳಿಸ್ತಾ ಇದ್ದಾರೆ. ಎಲ್ಲ ಬಿಹಾರಿ, ಆಮೇಲೆ ಯಾರು ಉಡುಪಿ, UP ಕಡೆಯಿಂದ ಎಲ್ಲ ಅವ್ರ ಕಡೆಯಿಂದ ಬರ್ತಾ ಇರೋದು.
UP.
ಏನಕ್ಕೆ ಬಂದಿದೆ?
ಮಗ್ಗ ಬಿಡೋದಕ್ಕೆ. ನಾವು ಆವತ್ತು ಅಷ್ಟು ವರ್ಷದಿಂದ ನಾವು ಹಳೆ ಕಾಲದಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಈಗ ಬಂದವರು ಅವರು ಒಂದು 50 ರೂಪಾಯಿ 100 ರೂಪಾಯಿ ಕಮ್ಮಿ ಬಿಡ್ತಾರೆ ಅಂದ್ಬಿಟ್ಟು ಎಲ್ಲರನ್ನೂ ಹಾಕ್ಕೊಂಡು ಸೇರಿಸ್ಕೊಂಡು ಅವ್ರು ನಮಗೆ ಮರ್ಯಾದೆ ಇಲ್ಲ. ಲೋಕಲ್ ಅವ್ರನ್ನ ಮರ್ಯಾದೆ ಇಲ್ಲ.
ಓನರ್ ಯಾರು? ಓನರು?
ಎಲ್ಲ ಓನರ್ ಎಲ್ಲ ಫ್ಯಾಕ್ಟ್ರಿಯಲ್ಲಿ ಇದ್ದಾರೆ. ಇವ್ರ ಫ್ಯಾಕ್ಟ್ರಿಯಲ್ಲಿ ಆಗಿರೋದು ಬೇರೆ, ಪ್ರತಿ ಒಂದು ಫ್ಯಾಕ್ಟ್ರಿಯಲ್ಲೂ ಅವ್ರವರೇ.
ಅಂದರೆ ನಮಗೆ ಇಲ್ಲಿ ಲೋಕ
ಅದಕ್ಕೆ ನಮ್ಗೆ ಸಮಸ್ಯೆ ಆಗ್ತಿದೆ, ಮರ್ಯಾದೆ ಇಲ್ಲ. ಏನಾದರೂ ಹೇಳಿದ್ರೆ ನೋಡ್ರಿ ಈ ಥರ ಅವ್ರು ಇವಾಗ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಹೋಗ್ಬಿಟ್ರು. ಇವಾಗ ಇವ್ರಿಗೆ ಏನೋ ತೊಂದರೆ ಆದರೆ ಯಾರು ಸರ್ ಹೊಣೆ? ಓಡೋತಾ ಇದ್ರು, ಹೊಡೆದ್ಬಿಟ್ಟು ಅಲ್ಲೇ ಮಾಡಿ ಓಡೋತವ್ರನ್ನ ಬಾಗಿಲು ಹಾಕಿ ಸ್ಟೇಷನ್ಗೆ ಕರ್ಕೊಂಬಂದು ಇವಾಗ ಸ್ಟೇಷನಲ್ಲಿ ಇದ್ದಾರೆ ಅವರು.
ಹಾಂ ಹೇಳ್ದೆ.
ಇಲ್ಲಿ ಲೋಕಲಲ್ಲಿ ಕೆಲಸ ಮಾಡೋದಕ್ಕೆ ಲೋಕಲ್ ಅವ್ರು ಯಾರೂ ಬರ್ತಾ ಇಲ್ಲ ಅಂದ್ಬಿಟ್ಟು ಅವ್ರು ಬೇರೆ ಬೇರೆ ಕಡೆಯಿಂದ ಕರ್ಕೊಂಬಂದು ಕೆಲಸಗಳು ಮಾಡಿಸ್ತಾ ಇದ್ದಾರೆ.
ಸರ್, ಇಷ್ಟು ವರ್ಷಗಳಿಂದ ಇದ್ದಾರಲ್ಲ ಸರ್, ಅವ್ರು ಬಂದಿದ್ದಾರೆ, ಬೇಡ ಅಂತ ನಾವು ಕೇಳ್ತಾ ಇಲ್ಲ. ಅವ್ರಿಗೆ ಈ ಥರ ಮಾಡ್ಬಿಟ್ಟು ಹೋದರೆ ನಮಗೆ ಜವಾಬ್ದಾರಿ ಏನು? ಇವಾಗ ಅವ್ರು ಅಂದ್ಬಿಟ್ಟು ಅವ್ರ ಭಾಷೆ ನಮ್ಗೆ ಬರಲ್ಲ, ಅವ್ರು ಮಾತಾಡ್ತಾರೆ, ಅವ್ರು ಕೆಟ್ಟ ಕೆಟ್ಟದಾಗ ಅವ್ರವ್ರ ಭಾಷೆನಲ್ಲಿ ಬೈತಾ ಇರ್ತಾರೆ, ನಾವು ಕೇಳಿಸ್ಕೊಂಡಿರೋಕ್ಕಾಗುತ್ತಾ?
ಹ್ಞೂ.